ಇವತ್ತು ಇಸ್ಲಾಂ ಧರ್ಮದಲ್ಲಿ ಏಕದೇವೋಪಾಸನೆಯ ಪರಮನಿಷ್ಠೆ, 5 ವೇಳೆ ನಮಾಜ್ ಮಾಡುವಂತ ಪರಮನಿಷ್ಠೆ, ರೋಜಾ ಮಾಡುವಂತ ಪರಮನಿಷ್ಠೆ, ಅದರ ಜೊತೆಗೆ ಜಕಾತ್ ಕೊಡುವಂತ ಪರಮನಿಷ್ಠೆ, ಅದರ ಜೊತೆಗೆ ಹಜ್ ಯಾತ್ರೆಗೆ ಹೋಗಿ ಬರುವಂತದ್ದು ಒಬ್ಬ ಇಸ್ಲಾಂನ ಬದುಕಿನಲ್ಲಿ ಮುಕ್ತಿಯ ಬದುಕಿನ ಸತ್ಯವಾಗಿ ಈ 5 ತತ್ವಗಳ ಆಚರಣೆಯೇ ಅದು ಇಸ್ಲಾಂ ಧರ್ಮ. ದೇವನು ಇದ್ದಾನೆ ಅನ್ನುವಂಥ ಸತ್ಯದಲ್ಲಿ ನಿರಾಕಾರ ಸತ್ಯವನ್ನು ಒಪ್ಪಿ ಅಲ್ಲಾ ತೂ ಹೈ ಅಲ್ಲಾ ತೂ ಹೈ ಅನ್ನುವಂಥ ನಂಬಿಕೆಯ ನಿಜನಿಷ್ಠೆಯನ್ನು ಇಟ್ಕೊಂಡು ಆ ಅಲ್ಲಾಹನ ಮುಂದೆ ವಿಧೇಯಕನಾಗಿ ಶರಣಾಗತಿಯ ಭಾವದೊಳಗ ಬಾಗುವುದೇ ಅದು ಇಸ್ಲಾಂ ಧರ್ಮದ ಸಿದ್ಧಾಂತ. ಅದೇ ತತ್ವ ನಿಂಬಲ್ಲಿ ಹೋದ ಆ ನಿರಾಕಾರ ಸತ್ಯವನ್ನು ನೀವು ಒಪ್ಪಿದವರು. 14ನೇ ಶತಮಾನದೊಳಗ ಶಿವಯೋಗಿ ಶಿವಾಚಾರ್ಯರು ರಚನೆ ಮಾಡಿರುವಂತಹ ಸಿದ್ಧಾಂತ ಶಿಖಾಮಣಿ ಎಂಬ ಗ್ರಂಥದೊಳಗ ಬಹಳ ಅದ್ಭುತವಾದಂತ ಮಾತನ್ನು ಹೇಳ್ತಾರೆ. ಅಗಸ್ತ್ಯರಿಗೆ ಉಪದೇಶ ಮಾಡುವಾಗ ಏಕ ಏವ ಶಿವ ಸಾಕ್ಷಾತ್ ಚಿದಾನಂದ ಮಯೋ ವಿಭು. ಎಷ್ಟು ಚಲೋ ಮಾತು ಹೇಳ್ತಾರೆ. ಏಕ ಏವ ಶಿವ, ಅವನು ಒಬ್ಬನೇ ಇದ್ದಾನೆ. ಅವ ಹ್ಯಾಂಗದಾನ? ನಿರ್ಗುಣೋ ನಿರಾಕಾರೋ ನಿಷ್ಪ್ರಪಂಚಕಃ. ನಿಮ್ಮ ನಿಮ್ಮ ಗ್ರಂಥಗಳಲ್ಲಿರುವ ಸತ್ಯವನ್ನೇ ಹುಡುಕರಿ, ಆ ಸತ್ಯದ ಸಂದೇಶದಂತೆ ಬದುಕನ್ನು ಕಳೆಯಿರಿ, ನಿತ್ಯಕ್ಕಾಗಿ ಹೋರಾಟ ಮಾಡಬೇಡಿ. ಅಜ್ಞಾನ ಎಲ್ಲಿಯವರೆಗೆ ಜಗತ್ತಿನೊಳಗೆ ಕುಣಿದಾಡ್ತದೋ ಅಲ್ಲಿ ಭಾವೈಕ್ಯತೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. 14ನೇ ಶತಮಾನದೊಳಗೆ ಇದನ್ನು ಹೇಳಿದರೆ, 12ನೇ ಶತಮಾನದಲ್ಲಿ ಅದಕ್ಕಿಂತಲೂ ಪೂರ್ವದಲ್ಲಿ ಬಸವಣ್ಣನವರು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು, ಪರಮ ಪತಿವರ್ತೆಗೆ ಗಂಡನೊಬ್ಬ, ಮತ್ತೊಂದು ಕೆರಗಿದರೆ ಕಿವಿ ಮೂಗ ಕೊಯ್ಯೋ ಕೂಡಲ ಸಂಗಮ ದೇವ. ಏನ್ ತತ್ವಗಳು, ಏನ್ ಸಿದ್ಧಾಂತಗಳು! ಎಲ್ಲೆಲ್ಲಿ ನೋಡ್ತಾರೆ ಎಲ್ಲ ಕಡೆ ಆ ದೇವನನ್ನು ಕಂಡ್ರು. ಎತ್ತೆತ್ತ ನೋಡಿದರೆ ಕತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತ ಚಕ್ಷು ನೀನೇ ದೇವ, ವಿಶ್ವತ ಮುಖ ನೀನೇ ದೇವ, ವಿಶ್ವತ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಚಲೋ ಮಾತು. ಇದನ್ನೇ ಉರ್ದು ಭಾಷೆಯಲ್ಲಿ ಒಬ್ಬ ಮಹಾನುಭಾವ ಹೇಳ್ದ, ಮೈ ಜಿದರ್ ದೇಖ್ತಾ ಹೂಂ ಉದರ್ ತೂ ಹಿ ತೂ ಹೈ. ಅಯ್ ಅಲ್ಲಾಹ್, ಮೈ ಜಿದರ್ ದೇಖ್ತಾ ಹೂಂ ಉದರ್ ತೂ ಹಿ ತೂ ಹೈ, ಆಗೆ ಭಿ ತೂ ಹೈ, ಪೀಛೆ ಭಿ ತೂ ಹೈ, ದಾಯೆ ಭಿ ತೂ ಹೈ, ಬಾಯೆ ಭಿ ತೂ ಹೈ, ಊಪರ್ ಭಿ ತೂ ಹೈ, ನೀಚೆ ಭಿ ತೂ ಹೈ, ಮೈ ಜಿದರ್ ದೇಖ್ತಾ ಹೂಂ ಉದರ್ ತೂ ಹಿ ತೂ ಹೈ. ಬಸವಣ್ಣನ ವಚನ.
ವಿಚಾರ ಒಂದೇ, ಜ್ಞಾನ ಒಂದೇ, ತತ್ವ ಒಂದೇ. ಎಲ್ಲಿ ತರುವುದ್ರಿ ಜಗತ್ತಿನೊಳಗ ವ್ಯತ್ಯಾಸ ಅನ್ನುವುದನ್ನ? ಎಲ್ಲಿವರೆಗೆ ನಮ್ಮ ಬದುಕಿನೊಳಗ, ನಮ್ಮ ಭಾವನೆಯೊಳಗ, ನಮ್ಮ ಮನಸ್ಸಿನೊಳಗ ಅಜ್ಞಾನದ ಮಾಯ ಆವರಿಸಿಕೊಂಡಿರ್ತದೋ ಅಲ್ಲಿಯವರೆಗೆ ಇದು ಎಲ್ಲ ಇರುವಂಥದ್ದೇ. ಕತ್ತಲೆ ಕೋಣೆ ಒಳಗ ವಸ್ತುವನ್ನು ಹುಡುಕವಾದ್ರೆ ಆ ಕತ್ತಲೆ ಕೋಣೆ ಒಳಗೆ ಇದ್ದಂತ ವಸ್ತು ಜಲ್ದಿ ನಮ್ಮ ಕೈಗೆ ಸಿಗುವುದಿಲ್ಲ. ಆ ಕತ್ತಲೆ ಕೋಣೆ ಒಳಗೆ ಇದ್ದಂತ ವಸ್ತುವನ್ನು ನಾವು ಪಡ್ಕೋಬೇಕು ಅಂತಂದ್ರೆ ಒಂದು ದೀಪ ಬೆಳಕೊಟ್ಟು, ಒಂದು ಟಾರ್ಚ್ ಹಿಡ್ಕೊಟ್ಟು, ಒಂದು ಕ್ಯಾಂಡಿಲ್ ಹಿಡ್ಕೊಂಡು ನಾವು ಒಳಗ ಪ್ರವೇಶ ಮಾಡಿದೀವಿ ಅಂತಂದ್ರೆ ಅದು ಸಾವಿರಾರು ವರ್ಷಗಳ ಕತ್ತಲೆ ಇದ್ದರೂ ಕೂಡ ದೀಪ ಹಿಂಗ ಒಳಗ ಪ್ರವೇಶ ಮಾಡಿತು ಅಂತಂದ್ರೆ ಒಂದು ಕ್ಷಣದಲ್ಲಿ ಆ ಕತ್ತಲೆ ಎಂಬುದನ್ನು ಮಂಗಮಯ ಆಗಿ ಹೋಗಿಬಿಡ್ತದೆ. ಹಾಗೆ ನಮ್ಮ ಬದುಕಿನೊಳಗ ಅನಾಚಾರಗಳು, ಅಜ್ಞಾನ, ಅವಿವೇಕ, ದುರಾಚಾರಗಳು ದೂರವಾಗಬೇಕಾದರೆ ಜ್ಞಾನದ ಬಲ ಹೆಚ್ಚಾಗಬೇಕು. If you think strong, you will be strong. ನಿನ್ನ ಆಲೋಚನೆಗಳು ಸ್ಟ್ರಾಂಗ್ ಆಗಿತ್ತು ಅಂತಂದ್ರೆ ನಿನ್ನ ಕಾರ್ಯಗಳು ಕೂಡ ಸ್ಟ್ರಾಂಗ್ ಆಗಿರ್ತವೆ. If you think weak, you will be weak. ನಿನ್ನ ಆಲೋಚನೆಗಳು ಕೆಳಮಟ್ಟದೊಳಗಿದ್ರೆ ನೀನು ಅಲ್ಲಿ ಇರ್ತೀಯ, ನಿನ್ನ ಆಲೋಚನೆಗಳು ಅಲ್ಲಿ ಇರ್ತಾವೆ, ನೀನು ಉಪಯೋಗ ಆಗಲ್ಲ, ನಿನ್ನ ಬದುಕು ಉಪಯೋಗ ಆಗಲ್ಲ. ಹಾಗಾಗಿ ಇವತ್ತು ಈ ವಿಶ್ವ ಧರ್ಮದ ಅಪರೂಪವಾದ ಸಂದೇಶವನ್ನು ನಾನು ಪ್ರಾರಂಭದಲ್ಲಿ ಬಳಸಿಕೊಂಡೆ. ವ್ಯಕ್ತಿಯಲ್ಲಿ ಘನತೆ, ಸಮಾಜದಲ್ಲಿ ಸ್ವಾಸ್ಥತೆ, ರಾಷ್ಟ್ರದಲ್ಲಿ ಭಾವೈಕ್ಯತೆಯನ್ನು ತರುವ ಸಲುವಾಗಿ ಈ ವಿಶ್ವ ಧರ್ಮ ಪ್ರವಚನ. ನಾವು ದೇವನೊಬ್ಬ, ನಾವೆಲ್ಲ ಒಬ್ಬ ದೇವನ ಮಕ್ಕಳು. ನಾವೆಲ್ಲರೂ ಆತ್ಮೀಯತೆಯಿಂದ, ಸೌಹಾರ್ದತೆಯಿಂದ ನಿಮ್ಮ ನಿಮ್ಮ ಆಚರಣೆ ನಿಮ್ಮ ಮನೆಯಲ್ಲೇ ಇರಲಿ, ಸಮಾಜದಲ್ಲಿ ಬದುಕುವಾಗ ನಾವೆಲ್ಲರೂ ಒಂದಾಗಿರೋಣ. ನಿಮ್ಮ ವಸ್ತಿನ ಒಳಗೆ ನಿಮ್ಮ ಆಚರಣೆ, ನಿಮ್ಮ ಪೂಜೆ, ನಿಮ್ಮ ಪ್ರಾರ್ಥನೆ, ನಿಮ್ಮ ನಮಾಜು, ನಿಮ್ಮ ಆರಾಧನೆ ಅದು ಏನೇ ಇರಲಿ, ಹೊರಗೆ ಬಂದಾಗ ನಾವೆಲ್ಲ ಒಂದು ಅನ್ನುವಂಥ ಅರಿವು ಬಂತು ಅಂದ್ರೆ ಅದು ನಿಜವಾದ ವಿಶ್ವ ಧರ್ಮ. ನಾವು ಆಚರಣೆಗಳನ್ನೇ ಧರ್ಮ ಅಂತ ತಿಳ್ಕೊಂಡು ಹೊರಗಿಟ್ಟು ನಾವು ಗುದ್ದಾಡ್ತಾ ಇದ್ದೀವಿ. ಧರ್ಮ ಅಂದ್ರೆ ಪ್ರೀತಿ, ಧರ್ಮ ಅಂದ್ರೆ ನಂಬಿಕೆ, ಧರ್ಮ ಅಂದ್ರೆ ದಯೆ, ಧರ್ಮ ಅಂದ್ರೆ ಸೌಹಾರ್ದತೆ. ಇದು ಇವತ್ತು ಸಮಾಜದಲ್ಲಿ ಅವಶ್ಯಕವಾಗಿರುವಂಥದ್ದು. ಅದಕ್ಕಾಗಿ ಇವತ್ತು ಆ ಹಿನ್ನೆಲೆಯಲ್ಲಿ ಶಾಪೂರ್ ನಗರದ ಲಿಂಗಣ್ಣ ಸತ್ಯಂಪೇಟೆ ವೇದಿಕೆ ಭಾವೈಕ್ಯತೆಗೆ ಹೆಸರುವಾಸಿಯಾದಂಥ ವೇದಿಕೆ. ಇಲ್ಲಿ ಸರ್ವ ಜನಾಂಗದವರನ್ನು ಪ್ರೀತಿಸುವಂತ ವೇದಿಕೆ. ಈ ಜಗತ್ತಿನೊಳಗ ಶರಣರು, ಸಂತರು, ಪೀರ ಪೈಗಂಬರರು, ಮಹಾತ್ಮರು ಎಲ್ಲರೂ ಕೂಡ ನಾವು ಒಂದಾಗಿ ಚೆಂದಾಗಿ ಬಾಳುವಂತ ಜೀವನದ ಸಿದ್ಧಾಂತವನ್ನೇ ನಮ್ಮ ಜೀವನದೊಳಗೆ ತುಂಬಿ ತುಂಬಿ ಕೊಟ್ಟ.
ಅದರ ಅರಿವು ನಮ್ಮಲ್ಲಿ ಮೂಡಬೇಕು, ಅದರ ಪ್ರಜ್ಞೆ ನಮ್ಮೊಳಗೆ ಹೆಚ್ಚಾಗಬೇಕು. ಅಂದಾಗ ಮಾತ್ರ ನಾವು ಜೀವನದಲ್ಲಿ ಸ್ವಾಸ್ಥತೆಯನ್ನು ಕಾಣಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಸಗರ ನಾಡು ಶರಣರ ಬೀಡು. ಈ ನಾಡಿನಲ್ಲಿ ಅನೇಕ ದೊಡ್ಡ ದೊಡ್ಡ ಮಹಾಶರಣರು ನೆಲೆಸುವಂತ ನಾಡಿದು. ಚಂದಾ ಹುಸೇನಿ ಶರಣರು, ಸೋಫಿ ಸರ್ಮಸ್ ಶರಣರು, ದಿಗ್ಗಿ ಸಂಗಮೇಶ್ವರರು, ಬಲಭೀಮೇಶ್ವರರು, ಶಾಪುರದ ಚರಬಸವೇಶ್ವರರು, ತಿಂತಣಿ ಮೌನೇಶ್ವರರು. ಆ ಎಲ್ಲಾ ಶರಣರು ನಮಗೆ ನೀಡಿದ ಸಂದೇಶ ಏನಪ್ಪಾ ಅಂತಂದ್ರೆ ಅದು ಭಾವೈಕ್ಯತೆಯ ಸಂದೇಶ. ಆ ಯಾವತ್ತು ಆ ಶರಣರು ಇಸ್ಲಾಂ ಧರ್ಮಕ್ಕೆ ಜಯವಾಗಲಿ, ಹಿಂದೂ ಧರ್ಮಕ್ಕೆ ಜಯವಾಗಲಿ ಅನ್ನುವಂಥ ಮಾತೇ ಹೇಳಿಲ್ಲ ಅವರು. ಆ ಎಲ್ಲಾ ಶರಣರು ಹೇಳಿದ್ದು ಒಂದೇ, ಅದು ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾವು ಅದಕ್ಕಾಗಿ ನಾವೆಲ್ಲರೂ ಈ ನಾಡಿನಲ್ಲಿ ನಾವು ಮಾನವರಾಗಿ ಯಾವುದೇ ಹಬ್ಬಗಳು, ಜಾತ್ರೆಗಳು, ಜಯಂತಿಗಳು ಏನೇ ಬರಲಿ, ನಾವೆಲ್ಲರೂ ಒಂದಾಗಿ ಭಾವೈಕ್ಯತೆಯಿಂದ, ಸೌಹಾರ್ದತೆಯಿಂದ ನಾವು ಆಚರಿಸಿ ಈ ನಾಡಿಗೆ, ಈ ದೇಶಕ್ಕೆ ನಾವು ಭಾವೈಕ್ಯತೆಯನ್ನು ತೋರಿಸಬೇಕು. ಈ ಸಗರ ನಾಡು ಎಂಬುದು ಇಡೀ ದೇಶಕ್ಕೆ ಮಾದರಿಯಾಗಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಸಂದರ್ಭದಲ್ಲಿ ನಮಗೆ ನಾಲ್ಕು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಂತ ನಮ್ಮ ವಿಶ್ವವಿದ್ಯಾಲಯ ಸತ್ಯಂಪೇಟೆ ಅವರಿಗೂ ತಮಗೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು.